ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆ ಬಡವರ ಪಾಲಿನ ಸಂಜೀವಿನಿಯೋ ಅಥವಾ ಹಣ ಲೂಟಿ ಮಾಡುವ ಕೇಂದ್ರವೋ? ನಮಸ್ಕಾರ, ಇಂದಿನ ವಿಶೇಷ ವರದಿಗೆ ಸ್ವಾಗತ. ನೀವು ನಮ್ಮ ಇನ್ಸೈಟ್ ನ್ಯೂಸ್ ಹದಿನಾಲ್ಕು ಯೂಟ್ಯೂಬ್ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶಿವಮೊಗ್ಗ ಜಿಲ್ಲೆಯ ಜೀವನಾಡಿ ಅಂತಲೇ ಕರೆಸಿಕೊಳ್ಳುವ ಮೆಗ್ಗಾನ್ ಸರ್ಕಾರಿ ಆಸ್ಪತ್ರೆ ಇಂದು ವಿವಾದಗಳ ಸುಳಿಯಲ್ಲಿದೆ. ಬಡವರ ಕಣ್ಣೀರು ಒರೆಸಬೇಕಾದ ಈ ಆಸ್ಪತ್ರೆ ಈಗ ಭ್ರಷ್ಟಾಚಾರದ ಕೂಪವಾಗಿದೆಯೇ ಎಂಬ ಆತಂಕ ಸಾರ್ವಜನಿಕರಲ್ಲಿ ಎದ್ದಿದೆ. ಸಿಮ್ಸ್ ಸಿಮ್ಸ್ ಅಧೀನಕ್ಕೆ ಒಳಪಟ್ಟ ನಂತರ ಇದು ಜನಸಾಮಾನ್ಯರ ಆಸ್ಪತ್ರೆಯಾಗಿ ಉಳಿಯದೆ ಕೇವಲ ವೈದ್ಯಕೀಯ ವಿದ್ಯಾರ್ಥಿಗಳ ಪ್ರಯೋಗಶಾಲೆಯಾಗಿ ಬದಲಾಗಿದೆಯೇ? ನೂರ್ ಅಫ್ಷಾ ಸಾವಿನ ಪ್ರಕರಣ, ಒಬ್ಬ ತಾಯಿ ತನ್ನ ಎಂಟು ದಿನದ ಹಸುಗೂಸನ್ನು ಬಿಟ್ಟು ಇಹಲೋಕ ತ್ಯಜಿಸಿದ ಘಟನೆ ಮರೆಯಲು ಸಾಧ್ಯವೇ? ಹೆರಿಗೆಯ ನೆಪದಲ್ಲಿ ನಡೆದ ವೈದ್ಯಕೀಯ ನಿರ್ಲಕ್ಷ್ಯದ ಆರೋಪ ಇನ್ನೂ ಮಾಸಿಲ್ಲ. ಎಸ್ಡಿಪಿಐ ಸೇರಿದಂತೆ ಹಲವು ಸಂಘಟನೆಗಳು ನ್ಯಾಯಕ್ಕಾಗಿ ಹೋರಾಡಿದರೂ, ಜಿಲ್ಲಾಧಿಕಾರಿಗಳ ವರ್ಗಾವಣೆಯ ನಂತರ ಪ್ರಕರಣವನ್ನು ವ್ಯವಸ್ಥಿತವಾಗಿ ಮುಚ್ಚಿಹಾಕಲಾಗಿದೆ ಎಂಬ ಸಾರ್ವಜನಿಕರ ಆಕ್ರೋಶ ಮುಗಿಲು ಮುಟ್ಟಿದೆ. ಹಣ ಕೊಟ್ಟರೆ ಮಾತ್ರ ಇಲ್ಲಿ ಚಿಕಿತ್ಸೆ ಎಂಬ ಅಲಿಖಿತ ನಿಯಮ ಜಾರಿಯಲ್ಲಿದೆಯೇ? ನರ್ಸ್ ಮತ್ತು ಅಟೆಂಡರ್ಗಳು ರೋಗಿಗಳಿಗೆ ಮಾನಸಿಕ ಕಿರುಕುಳ ನೀಡಿ ಹಣ ವಸೂಲಿ ಮಾಡುತ್ತಿರುವ ದೂರುಗಳು ಕೇಳಿಬರುತ್ತಿವೆ. ಅದರಲ್ಲೂ ಹೆಚ್ಐವಿ ಪರೀಕ್ಷೆಗೆ ಬರುವ ಬಡ ಮಹಿಳೆಯರಿಗೆ ಅಲ್ಲಿನ ಸಿಬ್ಬಂದಿ ನೀಡುವ ಕಿರುಕುಳ ನಾಗರಿಕ ಸಮಾಜ ತಲೆತಗ್ಗಿಸುವಂತದ್ದು. ದೂರು ನೀಡಿದರೆ ನಮಗೆ ಚಿಕಿತ್ಸೆ ಸಿಗುವುದಿಲ್ಲ, ನಿನ್ನ ರೆಪೋರ್ಟ್ ಪಾಸಿಟಿವ್ ಮಾಡುತ್ತೇನೆ ಎಂದು ಧಮ್ಕಿ ಹಾಕುತ್ತಾನೆ, ಸಣ್ಣ ವಯಸ್ಸಿನ ಹೆಣ್ಣು ಮಕ್ಕಳು ನೋಡಿದಾಗ ಅವರಿಗೆ ಗೇಲಿ ಮಾಡುತ್ತಾನೆ ಎಂದು ಕಣ್ಣೀರಿಡುವ ಬಡ ರೋಗಿಗಳ ಅಸಹಾಯಕತೆ ಇಲ್ಲಿನ ಭ್ರಷ್ಟಾಚಾರಕ್ಕೆ ಹಿಡಿದ ಕನ್ನಡಿ. ಸಿಮ್ಸ್ ಹಿಡಿತದಿಂದ ಮುಕ್ತಿ ಸಿಗುವುದೇ? ಮೆಗ್ಗಾನ್ ಆಸ್ಪತ್ರೆಯನ್ನು ಸಿಮ್ಸ್ ಕಾಲೇಜಿನ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡಿರುವುದು ಜನರ ಆತಂಕಕ್ಕೆ ಕಾರಣವಾಗಿದೆ. ಇದನ್ನೇ ಶಾಸಕ ಚೆನ್ನಬಸಪ್ಪ ಅವರು ವಿಧಾನಸಭೆಯಲ್ಲಿ ಧ್ವನಿ ಎತ್ತಿ, ಮೆಗ್ಗಾನ್ ಆಸ್ಪತ್ರೆಯನ್ನು ಸಿಮ್ಸ್ನಿಂದ ಬೇರ್ಪಡಿಸಿ, ಜನರಿಗೆ ಉನ್ನತ ಮಟ್ಟದ ವೈದ್ಯಕೀಯ ಸೇವೆ ನೀಡಿ ಎಂದು ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಇತರ ಜಿಲ್ಲೆಗಳಲ್ಲಿ ಸರ್ಕಾರಿ ಆಸ್ಪತ್ರೆ ಅಂದರೆ ಉಚಿತ ಸೇವೆ. ಆದರೆ ಶಿವಮೊಗ್ಗದಲ್ಲಿ ಬಿಪಿಎಲ್ ಕಾರ್ಡ್ ಇಲ್ಲದಿದ್ದರೆ ಖಾಸಗಿ ಆಸ್ಪತ್ರೆಯಷ್ಟೇ ಹಣವನ್ನು ಸ್ಕ್ಯಾನಿಂಗ್ ಮತ್ತು ಎಕ್ಸ್ರೇಗೆ ತೆರಬೇಕಾದ ಅನಿವಾರ್ಯತೆ ಇದೆ. ಬಡವರ ಪಾಲಿನ ಈ ಆಸ್ಪತ್ರೆ ಬಂಡವಾಳಶಾಹಿಗಳ ಮಾದರಿಯಲ್ಲಿ ನಡೆಯುತ್ತಿರುವುದು ಎಷ್ಟು ಸರಿ? ಅಧಿಕಾರಶಾಹಿ ಮತ್ತು ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದ ಮೆಗ್ಗಾನ್ ಆಸ್ಪತ್ರೆ ಇಂದು ತನ್ನ ಹಳೆಯ ಗರಿಮೆಯನ್ನು ಕಳೆದುಕೊಳ್ಳುತ್ತಿದೆ. ವ್ಯವಸ್ಥೆಯಲ್ಲಿನ ಈ ಹುಳುಕನ್ನು ಸರಿಪಡಿಸಿ, ಬಡವರಿಗೆ ನ್ಯಾಯ ಸಿಗುವಂತಾಗಲಿ ಎನ್ನುವುದೇ ನಮ್ಮ ಆಶಯ. ಸರ್ಕಾರ ಇದರ ಬಗ್ಗೆ ಗಮನಹರಿಸುತ್ತಾ ಎಂದು ಪ್ರಶ್ನೆಗೆ ಸರ್ಕಾರವೇ ಉತ್ತರ ನೀಡಬೇಕಿದೆ. ಬಡವ ಕೂಲಿ ಕಾರ್ಮಿಕ ರೋಗಿಗಳಿಗೆ ಸುಲಿಗೆ ನಡೆಸುವವರಿಗೆ ಆ ದೇವರು ಒಳ್ಳೆದ್ಮಾಡ್ತಾನ. ನೋಡ್ತಾ ಇರಿ Insight News ಹದಿನಾಲ್ಕು.